ಬಸವರಾಜ್ ಬುಳ್ಳ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತೇನೆ. ನಾನು ಮುಂಬರುವ ಬೀದರ್ ಲೋಕಸಭೆಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ. ಇವತ್ತು ಯಾವ ಪಾರ್ಟಿ ದೇಶ ಆಳ್ತಾ ಇದೆ, ಅದು ಜನರಿಗೆ ಮೋಸ ಮಾಡಿ ಏನೇನು ಕನಸುಗಳನ್ನು ತೋರಿಸಿ ವೋಟ್ ಪಡೆದು ಇವತ್ತು ಆಳ್ತಾ ಇದೆ. ಎಲೆಕ್ಷನ್ ಚುನಾವಣೆ ಬಂದಾಗ ನಾವು ನಿಮಗೆ ಖಾತೆಗಳಿಗೆ ಹದಿನೈದು ಲಕ್ಷ ಹಾಕ್ತೀವಿ, ಸ್ವಿಸ್ ಬ್ಯಾಂಕಿನ ಹಣ ತಂದು ನಿರುದ್ಯೋಗಿಗಳಿಗೆ ವರ್ಷಿಗೆ ಎರಡು ಸಾವಿರ ಎರಡು ಕೋಟಿ ನೌಕರಿಗಳನ್ನು ಕೊಡ್ತೀವಿ, ರೈತರ ಆದಾಯದಲ್ಲಿ ದ್ವಿಗುಣ ಮಾಡ್ತೀವಿ, ಫೈವ್ ಟ್ರಿಲಿಯನ್ ಸಂಪತ್ತನ್ನು ಈ ದೇಶಕ್ಕೆ ಮಾಡ್ತೀವಿ, ಹೀಗೆ ಅನೇಕ ಭರವಸೆಗಳನ್ನು, ಸುಳ್ಳು ಭರವಸೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದಿದ್ದಾರೆ. ಅದು ನಿಜ ಸಂಗತಿ ಏನಿದೆ ಅಂದರೆ, ದೇಶದಲ್ಲಿ ಏನು ಸಂಪತ್ತಿ ಮಾಡಿಟ್ಟಿದ್ರು ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ನರಸಿಂಹರಾವ್, ಮನಮೋಹನ್ ಸಿಂಗ್ ಅದನ್ನೆಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಅನೇಕ ಬಂದರುಗಳನ್ನು ಮಾರಾಟ ಮಾಡಿದ್ದಾರೆ, ಏರ್ಪೋರ್ಟ್ಗಳನ್ನು ಮಾರಾಟ ಮಾಡಿದ್ದಾರೆ, ಏರ್ ಇಂಡಿಯಾ ಮಾರಾಟ ಮಾಡಿದ್ದಾರೆ. ವಿಶೇಷವಾಗಿ ಬಹಳಷ್ಟು ಇದರಲ್ಲಿ ಅದಾನಿ ಅದಾನಿಗೆ ಈ ಏನು ಉದ್ಯೋಗಪತಿಗಳಿದಾರಲ್ಲ ದೇಶದ್ದು, ಈ ಒಂಬತ್ತು ವರ್ಷದಲ್ಲಿ ಹನ್ನೆರಡು ಲಕ್ಷ ಐವತ್ತಾರು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ, ರೇಟ್ ಆಫ್.
ಎಷ್ಟು? ಹನ್ನೆರಡು ಲಕ್ಷ ಐವತ್ತಾರು ಸಾವಿರ ಕೋಟಿ ಬರೀ ಉದ್ಯೋಗಪತಿಗಳಿಗೆ. ಹಿಂದೆ ಮನಮೋಹನ್ ಸಿಂಗ್ ಅವರು ಒಂದು ಅರವತ್ತು ಸಾವಿರ ಕೋಟಿ ಮಾಡಿ ರೈತರಿಗೆ ಸಾಲ ಮನ್ನಾ ಮಾಡಿದ್ರೆ ದಿವಾಳಿ ಆಯಿತು ದಿವಾಳಿ ಆಯಿತು ಅಂತಿದ್ರು ಜನ. ಹನ್ನೆರಡು ಲಕ್ಷ ಐವತ್ತಾರು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ನೀವು ಗೂಗಲ್ನಲ್ಲಿ ನೋಡೋದು ನೋಡ್ಬೋದು, the write off to the industrialist in in these nine years ಅಂತ ಬರ್ತದೆ ಪೇಪರ್. ಸೊ ಇಂತಹ ಒಂದು ಸರ್ಕಾರಕ್ಕೆ ನಾವೆಲ್ಲರೂ ಸೇರಿ ಕಿತ್ತೊಗೆತಕ್ಕಂಥ ಅವಶ್ಯಕತೆ ಇದೆ. ಆ ಒಂದು ಕಾರಣಕ್ಕಾಗಿ ನಾನು ಈ ಸಲ ಲೋಕಸಭೆಯಿಂದ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೇಳ್ತಾ ಇದ್ದೀನಿ. ನನ್ನ ಅರ್ಹತೆ ಏನಪ್ಪಾ ಅಂದರೆ, ಈಗಿರತಕ್ಕಂಥ ಅಭ್ಯರ್ಥಿ ಭಗವಂತ ಖೂಬಾ ಇದ್ದಾರೆ, ಅವರು ಕೂಡ ಒಂದು ಆರ್ಥಿಕ ಚಟುವಟಿಕೆಗಳ ಆಗ್ತಕ್ಕಂಥ ಯಾವುದೇ ಇಂಡಸ್ಟ್ರಿ ಆಗಲಿ, ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಆಗಲಿ ಬೀದರ್ಗೆ ತರಲಿಲ್ಲ. ಬೀದರ ಜನರ ಜೀವನದಲ್ಲಿ ಆರ್ಥಿಕ ಅಭಿವೃದ್ಧಿ ಆಗಿಲ್ಲ. ಅದಕ್ಕೆ ಅಂಥವರ ಈಗಿದ್ದಾರೆ, ಅವರನ್ನು ಕೂಡ ನಾವು ಈ ಸಲ ಸೋಲಿಸ್ತಕ್ಕಂಥ ಎಲ್ಲ ಅವಕಾಶಗಳಿವೆ. ನಾನು ಕೂಡ ಒಬ್ಬ ಪೋಸ್ಟ್ ಗ್ರ್ಯಾಜುಯೇಟು, ಸಮಾಜ ಸೇವಕ, ರಾಜಕೀಯದಲ್ಲಿ ಸುಮಾರು ನಲವತ್ತೇಳು ವರ್ಷಗಳಿಂದ ಇದ್ದೀನಿ. ಎಪ್ಪತ್ತೈದರಲ್ಲಿ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದ ಬೀದರ್ ಡಿಸ್ಟಿಕ್ದು. ಸುಮಾರು ಹನ್ನೆರಡು ವರ್ಷ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೆ. ಎರಡು ಸಾವಿರದಿಂದ ಎರಡು ಸಾವಿರದ ಎಂಟರವರೆಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಇದ್ದೆ ಎರಡು ಟರ್ಮಿಗಾಗಿ. ಕರ್ನಾಟಕ ರಾಜ್ಯದ ಸಾರಿಗೆ ನಿಮ ನಿಗಮದ ಉಪಾಧ್ಯಕ್ಷ ಆಗಿದ್ದೆ. ಕಾಂಗ್ರೆಸ್ ಪಕ್ಷದಲ್ಲಿ ಕೆ ಪಿ ಸಿ ಸಿ ಲೆವೆಲ್ನಲ್ಲಿ ಅನೇಕ ಹುದ್ದೆಗಳಲ್ಲಿ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೇನೆ. ನನಗೆ ರಿಚ್ ಎಕ್ಸ್ಪೀರಿಯನ್ಸ್ ಇದೆ. ನಾನು ಎಲೆಕ್ಷನ್ಗೆ ಹೊಸ ಮುಖ, ಅವಾವ್ ಯಾವುದು ವ್ಯಕ್ತಿ, ಏಕೆಂದರೆ ಇವತ್ತು ನಾಳೆ ವಿವಾದ ನಡೀತದೆ. ಏನಪ್ಪ ಇವರು ಹೊತ್ತಿನಲ್ಲಿ ಅಲ್ಲಿ ಸಿಟ್ಟಿಂಗ್ ಕಾಂಗ್ರೆಸ್ ಎಮ್ ಎಲ್ ಎ ಇದ್ದರು, ಚಾನ್ಸ್ ಈಗ ಪ್ರಶ್ನೆನೇ ಇಲ್ಲ. ಸಂಘಟನೆಯಲ್ಲಿ ಎಷ್ಟು ದಿವಸ ಇದ್ದರೂ ಕೂಡ ನಾನು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಬರೋದ್ರಿಂದ ಅದು ಮುಂದೆ ಬಾಲ್ಕಿಗೆ sitting M L A constituency merge ಆಗೋದ್ರಿಂದ, ಈಗ ಇದು ಕಾಂಗ್ರೆಸ್ ಪಾರ್ಲಿಮೆಂಟ್ ಜನರಲ್ ಆಗೋದ್ರಿಂದ ಈಗ ಅವಕಾಶ ಬಂದಿದೆ.
ಅದಕ್ಕೆ ಅವಕಾಶ ವಂಚಿತ ಇರುವುದರಿಂದ ಜನರ ಸಹಾನುಭೂತಿನೇ ಇದೆ. ಏನಪ್ಪ, ಒಬ್ಬ ವ್ಯಕ್ತಿ ನಲವತ್ತೇಳು ವರ್ಷಗಳಿಂದ ಒಂದೇ ಪಕ್ಷದಲ್ಲಿ ಇದ್ದು ಕೆಲಸ ಮಾಡ್ತಕ್ಕಂಥ, ಯಾವುದು ಆಶಾಮೇಷಕ್ಕೆ ಆ ಪಕ್ಷ ಈ ಪಕ್ಷ ಸೇರದೇ ಇರತಕ್ಕಂಥ ವ್ಯಕ್ತಿ ಅಂತೇಳಿ ಸಹಾನುಭೂತಿ ಕೂಡ ಇದೆ. ನಾನು ಗೆದ್ದು ಬರ್ತಕ್ಕಂಥ ವ್ಯಕ್ತಿ. ತಮ್ಮ ಮುಖಾಂತರ ಕೂಡ ಕಾಂಗ್ರೆಸ್ ಹೈಕಮಾಂಡಿಗೆ ಹೇಳ ಬಯಸ್ತಾ ಇದ್ದೀನಿ, ನನ್ನನ್ನು ಕೊಟ್ಟರೆ ನಾನು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತೀನಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ನಂದು ಒಂದು ಬೀದರ್ ನೋಟ ಇದೆ, ವಿಜನ್ ಬೀದರ್, ಇದನ್ನು ಕಿತ್ತು ಹಾಕಿ ಒಂದು ಅಭಿವೃದ್ಧಿಶೀಲ ಕ್ಷೇತ್ರ ಮಾಡ್ತೀನಿ ಅಂತ ಹೇಳಬರ್ತೇವೆ. ಆಮೇಲೆ ನಮ್ಮ ಇಂಡಿಯನ್ ಫಾರಿನ್ ಪಾಲಿಸಿ ಬಗ್ಗೆ ಗೊತ್ತಿರ್ತದೆ, ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಗೊತ್ತಿರ್ತದೆ.
ಮಗ ಒಂದತ್ತಿ ಇದ್ದು ಸಾಗ ಕಂಡ್ರವರು ನಿಂದಿರ್ತದೆ ಒಂದತ್ತಿ. ಅದಕ್ಕೆ
ಈಗ ಯಾರು ಪ್ರಯತ್ನ ಮಾಡ್ತಾ ಇದ್ದಾರೆ, ಯಾರು ನಿಂದಿರ್ಬೇಕಂತಾರೆ, ಅದ್ರ ಮೇಲೆ ನಾನು Congress as a discipline soldier of the Congress, ಒಂದು ಶಿಸ್ತಿನ ಸಿಪಾಯಿ ಇದ್ದೀನಿ. ನಾನು ಕಮೆಂಟ್ರಿ ಮಾಡ್ಲಿಕ್ಕೆ ಹೋಗಲ್ಲ. ನಾನು ಪಾರ್ಟಿಗೆ, ತಾವು ಇಂಟೆಲೆಕ್ಚುವಲ್ಸ್ ಇದ್ರಿ, ತಮ್ಮ ಮುಖಾಂತರ ಹೇಳ್ತೀನಿ, ನಾನು I am the fittest candidate because B J ಪಿಯವರಿಗೆ ಅವಿವಾದಿತ ಅಭ್ಯರ್ಥಿ. ವಿವಾದ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಏ ನೇ ಬುಳ್ಳವ್ರು ಪೂರಾ ಇಷ್ಟು ದಿನ ಆಯ್ತಪ್ಪ ಅಧಿಕಾರದಾಗರ, ಮತ್ತು ಅವರಿಗೆ ಬೇಕಂಬುದಿಲ್ಲ. ಬುಳ್ಳವ್ರ ಮನ್ಯಾಗ ಇಷ್ಟು ಮಂದಿ ಅರ, ಮತ್ತೆ ಬೇ ಇವರಿಗೆ ಬೇಕೇನಂತಿಲ್ಲ. ಅವಿವಾದಿತ ಇದ್ದೀನಿ. ಬಿ ಜೆ ಪಿದವ್ರಿಗೆ ವಿವಾದ ಮಾಡ್ಲಿಕ್ಕೆ ಏನೂ ಚಾನ್ಸ್ ಇಲ್ಲ ನಮ್ಗೆ.
ಈ ಕುರಿತು ಮನವಿ ಎಲ್ಲೆಲ್ಲಿ ಸಲ್ಲಿಸಿದ್ರು?
ಎಲ್ಲ ಕಾಂಗ್ರೆಸ್ ಶಿವ ನಮ್ಮ ಕೆ ಪಿ ಸಿ ಅಧ್ಯಕ್ಷರು, ನಮ್ಮ ಯಾರು ನಮ್ಮದು ಮುಖ್ಯಮಂತ್ರಿ, ಅನೇಕ ಫ್ರೆಂಡ್ಸ್ ಇದ್ದಾರೆ ನಮ್ಮದು, ಮಂತ್ರಿಗಳು ಎಲ್ಲ ಈಗಿದ್ದಂಥ ಮಂತ್ರಿಗಳು, ಫಂಗ್ ಆರ್ಗನೈಸೇಷನ್ನಲ್ಲಿ ಪಕ್ಷದಲ್ಲಿ ಸೆಕ್ರೆಟರೀಸ್ ಇದ್ದಾರೆ. ನಮ್ಮ ಜೊತೆಗಿರೋರು ಹಿಂದೆ ಯೂತ್ ಕಾಂಗ್ರೆಸ್ದಾಗಿದ್ದವರು ಅಂದರೆ ಸೀನಿಯರ್ ಅಂದ್ರೆ ಜಾರ್ಜು, ರಾಮಲಿಂಗ ರೆಡ್ಡಿ ಕೆಲವ್ರು ಮಾತ್ರ, ಉಳಿದವರೆಲ್ಲ ಜೂನಿಯರೇ ಅದಾರ.
ಏನು ಪ್ರತಿಕ್ರಿಯೆ ಕೊಟ್ಟರು? ಏನು ಪ್ರತಿಕ್ರಿಯೆ ಕೊಟ್ಟರು ಮನವಿ ಸಲ್ಲಿಸಿ?
ಕನ್ಸಿಡರ್ ಮಾಡ್ತೀವಿ ಯಾರ ಪ್ರತಿಕ್ರಿಯೆ, because ಅವ್ರಿಗೆ ಗೊತ್ತಿದೆ ನಾನು ಎಂದಿನ ಸಂಘಟನೆ.
ಕೈ ಬಿಡ್ತದ ಅಂತ ಹಿಂಗೆ ಏನಾರ ಅನಿಸ್ತದೆ ಸರ್, ಕೊಡ್ತಾರ ಅಂತೇಳಿ ಅನಿಸ್ತದೆ.
ನನಗೆ ಕೊಡ್ತಾರಂತ ಅನಿಸ್ತಾ ಇದೆ ಈ ಸಲ.
ಸರ್, ಈಗ ಮೈನಾರಿಟಿದವ್ರಿಗೂ ಕೊಡಬೇಕು ಬೀದರ್ ಜಿಲ್ಲೆದು ಟಿಕೆಟ್ ಅಂತ ಹಿಂಗೆ ಕಾಂಗ್ರೆಸ್ದಾಗ ನಡ್ದಂತು.
ಇಲ್ಲ, ಮೈನಾರಿಟಿನವರು ಡಿಮಾಂಡ್ ಮಾಡ್ತಾರೆ, ಏನಂತೆ ನಮಗೂ ಕೊಡ್ರಿ ಅಂತ ಡಿಮಾಂಡ್ ಮಾಡ್ತಾರೆ. ಈಗ ಹೈದರಾಬಾದ್ ಕರ್ನಾಟಕ, ಈ ಬಳ್ಳಾರಿ ಕಲ್ಯಾಣ ಇದೇನು ಕಲ್ಯಾಣ ಕರ್ನಾಟಕ ಇದೆ,
ಹಾಂ.
ಇದರಲ್ಲಿ ಸೀಟ್ ಇರೋದೇ ಎರಡು.
ಗುಲ್ಬರ್ಗ.
ಟೋಟಲ್ ಸೀಟ್ನಲ್ಲಿ ಎರಡೇ ಇರೋದು ಜನರಲ್. ರಾಯಚೂರು ರಿಸರ್ವ್ ಇದೆ, ಬಳ್ಳಾರಿ ರಿಸರ್ವ್ ಇದೆ,
ಬಸವ ಗುಲ್ಬರ್ಗ ರೀ.
ಗುಲ್ಬರ್ಗ ರಿಸರ್ವ್ ಇದೆ. ಹಾಂ, ಇರೋದು ಕೊಪ್ಪಳ, ಬೀದರ್.
ಬೀದರ್.
ಅದಕ್ಕೆ ಯೂಸ್ವಲಿ ಟ್ರೆಡಿಷ್ನಲಿ ಬ್ಯಾಕ್ವರ್ಡ್ ಜನಸಂಖ್ಯೆ ಕೊಪ್ಪಳನಲ್ಲಿ ಜಾಸ್ತಿ ಇದೆ ಅಂತೇಳಿ usually it goes to Congress ಪಕ್ಷ ಇಲ್ಲಿವರೆಗೆ ಮಾಡಿದೆ ಹೇಳ್ತಾ ಇದ್ರು, ಬ್ಯಾಕ್ವರ್ಡ್ ಕೊಡ್ತಾರೆ.
ಹೌದು.
ಇಲ್ಲಿ ಟ್ರೆಡಿಷ್ನಲಿ ಈ ಕಲ್ಯಾಣ ಕರ್ನಾಟಕದಾಗ ಒಂದು ಲಿಂಗಾಯತ್ ಕೊಡ್ಬೇಕಂತ ಹೇಳಿ ಅದು ಒಂದು ಟ್ರೆಡಿಷನ್ ಇದೆ. ಅದು ಬೀದರ್ಕ. ಮೈನಾರಿಟಿ ಅವ್ರು ಕೇಳ್ತಾ ಇದ್ದಾರೆ, ಕೇಳಲಿಕ್ಕೆ ಡೆಮೋಕ್ರಸಿನಲ್ಲಿ ಹಕ್ಕಿದೆ, ಅದಕ್ಕೆ ನಾವೇ ಹಂಗೆ ಬೇಡ ಅಂತ ಹೇಳಬಾರ್ದು.
ಆಯ್ತು. ಆಯ್ತು.
ಪ್ರಜಾಪ್ರಭುತ್ವ ಹಕ್ಕು ಅವರು ಕೇಳೋರೆ.